ಏನ್ ಪ್ರಸಂಗ ಅಂದ್ರ ಅತ್ತಿ ಸೊಸೆ ನಡುವು ನಡೆದಿರುವಂತ ಒಂದು ಪ್ರಸಂಗ ಇದು. ಈಗ ನನ್ನ ಪರಿಸ್ಥಿತಿ ಹಂಗಾಗೈತೆ ಅಂತ ಹೇಳಿ ನಿಮಗೆ ಹೇಳಕತ್ತೇವೆ ನಾವು. ಯಾಕಂದ್ರ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರ ಅತ್ತಿ ಮತ್ತು ಇಬ್ರು ಸೊಸಿ, ಅತ್ತಿ ಸೊಸಿ ಇಬ್ರು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರ. ಕಾರ್ಯಕ್ರಮಕ್ಕೆ ಹೋದಾಗ ಎಲ್ಲ ಜನ ಕೂಡಿರ್ತಾರ. ಅತ್ತಿ ಅಂದ್ರೆ ಈಗ ಬಹಳ ಗೌರವ ಇತ್ತು ಸೊಸಿಗೆ. ಈಗಿನ ಕಾಲದಾಗ ಅದನ್ನ ನೀವು ಅಪೇಕ್ಷೆ ಪಡಬಾರ್ದು. ಅತ್ತಿಗಳು ಯಾರು ದಯಮಾಡಿ ಅತ್ತಿಗಳು ಯಾರು ಅಪೇಕ್ಷೆ ಪಡಬಾರ್ದು. ಈ ಸದ್ಯದ ವರ್ತಮಾನ ಪರಿಸ್ಥಿತಿ ಹಿಂಗೈತಲ್ಲ, ಯಾವ ಅತ್ತಿ ಮೊದಲು ಸೊಸಿ ಆಗಿರ್ತಾರ, ಸೊಸಿ ಆಗಲ್ಲ ಯಾವ ಅತ್ತಿನೂ ಅತ್ತಿ ಆಗಂಗಿಲ್ಲ, ಗೊತ್ತಾ? ಯಾವ ಅತ್ತಿ ಸೊಸಿ ಆಗಿರ್ತಾರೋ ಆ ಅತ್ತಿ ಸೊಸಿ ಆದ ಸಂದರ್ಭದೊಳಗ ಆಕಿಗೆ ಅತ್ತಿ ಅಂದ್ರೆ ಇಡ್ಸಂಗಿಲ್ಲ, ಅತ್ತಿ ಅಂದ್ರೆ ಆಗಿ ಬರಂಗಿಲ್ಲ. ಅದ ಸೊಸಿ ಮುಂದೆ ಒಂದಿಷ್ಟು ದಿವಸಗಳ ನಂತರ ಅತ್ತಿ ಅಕ್ಕಳ, ಅವಾಗ ಆಕೆ ಅತ್ತೆ ಆದಾಗ ಸೊಸಿ ಅಂದ್ರೆ ಈಕಿಗೆ ಆಗಿ ಬರಂಗಿಲ್ಲ. ಇದು ಸದ್ಯದ ಪರಿಸ್ಥಿತಿ ಹೆಣ್ಮಕ್ಳಲ್ಲಿ ಇರೋದು. ತಾವು ಅತ್ತಿದ್ದಾಗ ಸೊಸಿ ಮನಸ್ಸಿಗೆ ಬರಂಗಿಲ್ಲ, ತಾವು ಸೊಸಿ ಇದ್ದಾಗ ಅತ್ತಿ ಮನಸ್ಸಿಗೆ ಬರಂಗಿಲ್ಲ. ಈಗ ಅತ್ತೆ ಸೊಸಿ ಇಬ್ರು ಕೂಡಿ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರ, ಒಂದು ಮನೆಗೋ ಒಂದು ದೇವಸ್ಥಾನಕ್ಕೂ ಹೋಗಿರ್ತಾರ. ಹೋದಾಗ ಹಿಂಗ ಒಬ್ರ ಮನೆಗೆ ಹೋದಾಗ ಅಲ್ಲಿ ಕುಂಡ್ರಬೇಕಾಗಿರುವಂತ ಪ್ರಸಂಗ, ನಾವು ಕುಂಡಿರ್ತೀವಲ್ಲ. ಆ ಕಾರ್ಯಕ್ರಮ ಸಂದರ್ಭದೊಳಗೆ ಹೋಗಿ ಒಂದು ಕುರ್ಚಿ ಹಾಕಿದ್ರು, ಒಂದೆರಡು ಕುರ್ಚಿ ಹಾಕಿದ್ರು, ಅನೇಕ ಕುರ್ಚಿ ಹಿಂಗೆಲ್ಲ ನೀವು ಇದ್ದಿಲ್ಲ, ಹಿಂಗ ಕುರ್ಚಿ ಒಳಗೆ ಕುಂಡಿರ್ಬೇಕಾಗಿತ್ತು. ಹೋಗಿ ಅತ್ತಿ ಒಂದು ಕುರ್ಚಿ ಮೇಲೆ ಕುಂತಳು. ಅತ್ತಿ ಕುರ್ಚಿ ಮೇಲೆ ಕುಂತಾಗ ಸೊಸಿ ವಿಚಾರ ಮಾಡಿರಲ್ಲ, ನಾವು ಹಿರಿಯರಿಗೆ ಗೌರವ ಕೊಡ್ಬೇಕಾಗಿರುವಂಥದ್ದು, ಹಿರಿಯರಿಗೆ ಗೌರವ ಎಷ್ಟು ಕೊಡ್ತೀವೋ ಅಷ್ಟು ನಮ್ಮ ಪ್ರಭಾವ ಹೆಚ್ಚಾಗ್ತದೆ, ಹಿರಿಯರ ಆಶೀರ್ವಾದ ದೊರೀತೈತಿ. ಹಿಂಗ್ ವಿಚಾರ ಮಾಡಿ ಆಕೆ ಏನ್ ಮಾಡ್ತಾರಂದ್ರ, ಈಗ ನೋಡ್ರಿ, ಯಾರೋ ಒಬ್ರು ಗುರುಗಳು, ಯಾರೋ ಒಬ್ರು ದೊಡ್ಡವರು ಬಂದಾಗ ಅವ್ರು ಸಮಾನವಾಗಿ ನಾವು ಕುಂಡ್ರಂಗಿಲ್ಲ, ಯಾರು ಸಮಾನವಾಗಿ ಕೊಡೋದಿಲ್ಲ. ಹಿಂಗ್ ವಿಚಾರ ಮಾಡಿ ಆಕೆ ಏನ್ ಮಾಡ್ತಾಳಂದ್ರ, ನಮ್ಮ ಅತ್ತಿ ಕುರ್ಚಿ ಮೇಲೆ ಕೂತಾರಂದ್ರೆ ಆಕಿ ಸಮಾನವಾಗಿ ನಾನು ಕುರ್ಚಿ ಮೇಲೆ ಕುಂಡ್ರು ತಪ್ಪಾಕೈತಿ. ಅದಕ್ಕೆ ಆಕೆ ಏನ್ ಮಾಡಲ್ಲ, ಆ ಕುರ್ಚಿಗಿಂತ ಸ್ವಲ್ಪ ಎತ್ತರ ಕಡಿಮೆ ಇರೋದು, ಅತ್ತಿ ಎತ್ತರ ಕುರ್ಚಿ ಮೇಲೆ ಕೂತಾಳ ಅಂದ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋದು ಒಂದು ಸಣ್ಣ ಸ್ಟೂಲ್ ತಗೊಂತಾಳೆ ಆಕಿ. ಸ್ಟೂಲ್ ತಗೊಂಡು ಕುಂಡ್ತಾಳೆ ಆಕಿ ಪಕ್ಕಕ್ಕೆ. ಅತ್ತಿ ಗಾಬರಿ, ಅದು ಯಾಕೆ ಹಿಂಗೆ ಕೂತ್ಲು ಕೇಳ್ತಾಳೆ ಸೊಸೆಗೆ, ಯಾಕವ ಮತ್ತೆ ಹಿಂಗ್ಯಾಕೆ ನೀ ಕುರ್ಚಿ ಮೇಲೆ ಕುರ್ಚಿ ರಗಡದವ, ಅಲ್ಲಿ ಕುರ್ಚಿ ಮೇಲೆ ಕುಂಡ್ರಬಹುದಲ್ಲ, ಇಲ್ಲಿ ಯಾಕೆ ಕುಂತ್ರೆ, ನಿಮ್ಮ ಸಮಾನ ಕುಂಡ್ರಬಾರ್ದ್ರಿ ಅಂತ ಹೇಳಿ ಭಕ್ತಿಯಿಂದ. ನೀವು ಅತ್ತಿಯವ್ರಿ, ನಿಮ್ಮ ಸಮಾನ ನಾವ್ ಹೆಂಗ್ ಕುಂಡಾಕ ತಪ್ಪಾಕೈತೆ ನಾವು ಕುಂತ್ರ, ಓ ಆಗ್ಲಿ ಆಯ್ತಾ. ಅತ್ತಿ ವಿಚಾರ ಮಾಡ್ಲಲ್ಲ, ನನ್ನ ಸೊಸಿಗೆ ನನ್ನ ಮ್ಯಾಲ ಎಷ್ಟು ಗೌರವ ಚೆಕ್ ಮಾಡೇ ಬಿಡ್ಬೇಕು ಈಗ ಬಿಡುದಿಲ್ಲ ಅಂದ್ರೆ.
ಈ ಸೊಸಿನ ಒಟ್ಟ ಸಲ್ಲ ಬಿಡೋದಿಲ್ಲ. ಈಗ ಎಷ್ಟು ಭಕ್ತಿ ಐತಿ ನನ್ನ ಮ್ಯಾಲ, ಎಷ್ಟು ಗೌರವ ಐತಿ ಚೆಕ್ ಮಾಡೇ ಬಿಡ್ತೀನಿ, ಇವತ್ತು ರಿಸಲ್ಟ್ ತಗೊಂಡ ಬಿಡ್ತೀನಿ ಅಂತ ವಿಚಾರ ಮಾಡಿದ್ಲು. ಅತ್ತಿ ಕುರ್ಚಿ ತೆಗೆದ್ಲು, ಮತ್ತೊಂದು ಸ್ಟೂಲ್ ತರ್ಸ್ಕೊಂಡು ಆಕೆ ಸಮಾನವಾಗಿರುವಂತ ಅಂತಾದ ಕುರ್ಚಿ ತೆಗೆದು ಸ್ಟೂಲ್ ತಗೊಂಡು ಈಕಿನೂ ಕೂತ್ಲು. ಅವಾಗ ಆ ಸೊಸಿ ಕೂತಿರುವಂತ ಸ್ಟೂಲ್ ಅಂತದ್ ಇನ್ನೊಂದು ತಗೊಂಡು ಈಕೆ ಅತ್ತಿ ಕೂತಾಗ ಇಬ್ರು ಸಮಾನ ಆದ್ರಲ್ಲ, ಪಟ್ನ ಎದ್ದಿಕ್ ಸೊಸಿ ಪಟ್ನ ಎದ್ ನಿಂತು ಆ ಸ್ಟೂಲ್ ತೆಗೆದು ಹೋಗುದ್ಲು. ಒಂದು ಚೌಕ್ ಮನಿ, ಕುಂಡ್ರು ಮನಿ ಇರ್ತಾವಲ್ಲ, ಸಣ್ಣ ಪೀಠ, ಕಟ್ಟಿಗೆ ಪೀಠ, ಕುಂಡ್ರು ಮನಿ ತಗೊಂಡ್ ಬಂದು ಆ ಮನಿ ಮೇಲೆ ಕುಂತ್ಲಿಕ್ಕೆ. ಅವಾಗ ಈಗ ವಿಚಾರ ಮಾಡ್ಲು, ಹೋ ಇಷ್ಟು ತಲೆ ಐತ ನಿನಗಂದ್ಲಿಕ್ಕೆ. ಈ ಕತ್ತಿ ವಿಚಾರ ಮಾಡ್ಲಿಕ್ಕೆ ನೋಡೇ ಬಿಡೋಣ, ಬಿಡುದು ಬೇಡ, ಈಗ ನೋಡೇ ಬಿಡೋಣ ಅಂತ ಹೇಳಿ ಅತ್ತೆ ಆ ಸ್ಟೂಲ್ ತೆಗೆದ್ಲು, ಮತ್ತೊಂದು ಚೌಕ್ ಮನಿ ತರಿಸಿಲು, ಆಕಿನೂ ಮನಿ ಮೇಲೆ ಕುಂತ್ಲ ಅತ್ತೆ. ಅವಾಗ ಮತ್ತೆ ಸೊಸಿ ಅತ್ತೆ ನನ್ನ ಪರೀಕ್ಷೆ ಮಾಡತ್ತಾಳಗಪ್ಪ ಅಂತ ಹೇಳಿ ಆಕಿ ಎದ್ದು ತನ್ನ ಮನಿ ತೆಗೆದಿಟ್ಲು, ಒಂದು ಸಣ್ಣ ಚಾಪೆ ತಗೊಂಡು ಕುಂತ್ಕೊಂಡ್ಬಿಟ್ಲಿ. ಇನ್ನೆಲ್ಲಿ ಕುಂಡಕ ನೋಡ್ತಂದ್ಲ ಆಕಿ ಸೊಸಿ ಮನಸ್ಸಿನಾಗ, ಅತ್ತಿ ನಿನಕತ್ತಾರ ಎತ್ತರ ಕುಂತಿದ್ನಲ್ಲ, ನಿನ್ನೆಲ್ಲಿ ಕುಂಡಿರ್ತೀವಿ ನೋಡುನು ಅಂದ್ಲು. ಆಕೆ ಆ ಚೌಕ್ ಮನಿನೂ ತೆಗೆದ್ಲು, ಆಕಿನೂ ಒಂದು ಚಾಪೆ ತರ್ಸದ್ಲು, ಆಕಿನೂ ಚಾಪೆ ಮೇಲೆ ಕುಂತ್ಲು. ಈಗೀಗ ಮುಷ್ಕಿಲ್ ಹಿಡಿತಾರ, ಈಗೀಗ ಮುಷ್ಕಿಲ್ ನೋಡ್ರಿ, ಮೈಕ್ ಸೇಟ್ ಸಾಕು ಮುಗಿಸ್ರಿ ಅನ್ನಕತ್ತಾವ. ಆಕಿ ಚಾಪೆ ಮೇಲೆ ಕುಂತ್ಲು. ಈಕಿ ಸೊಸಿ ವಿಚಾರ ಮಾಡಿ ಚಾಪೆನ ತೆಗೆದು ಈಕಿ ನೆಲಕ್ಕೆ ಕುಂತ್ಲು. ಈಕಿ ಇನ್ನು ಹೆಂಗ್ ಕುಂಡ್ತಾನ ಮತ್ತೆ ನೋಡೋಣ. ಈಕಿನೂ ಪರೀಕ್ಷೆ ಮಾಡಕ್ ತಯಾರಾಗಿ ಸೊಂಟಕ್ಕೆ ಟವಲ್ ಕಟ್ಕೊಂಡ್ ಕತ್ತಿ ಹಾಕಿ ನಿಂತಂಗ ನಿಂತು ಬಿಟ್ಟಿಲ್ಲ, ಅತ್ತಿ ಬಿಡೋದ ಬೇಡ, ಈಕಿ ನೋಡೇ ಬಿಡೋಣ ಅಂತ ಹೇಳಿ ಆಕಿನೂ ಚಾಪೆ ತೆಗೆದು ನೆಲಕ್ಕೆ ಕೂತ್ಲು. ಇನ್ನೆಲ್ಲಿ ಕುಂಡಕ್ಕೆದ ನನ್ನ ಸೊಸಿ, ನೆಲದಕ್ಕಿಂತ ಕೆಳಗೆ ಎಲ್ಲಿ ಕುಂಡಕ್ಕಿದಾಳ ಈ ಸೊಸಿ. ಆಕಿಗೆ ಜಬಾದಿದ್ಲು, ಆಕಿಗೆ ತಲಿ ಭಾಳ ಹುಷಾರಿದ್ಲು ಆಕಿನ. ಐಂತ ಆಕಿ ಕೇಳ್ತಾಳ, ಸೊಸಿ ನಾ ಕುರ್ಚಿ ಮೇಲೆ ಕುಂತೀನಿ, ನೀ ಸ್ಟೂಲ್ ಮೇಲೆ ಕುಂತಿ, ನಾನ ಸ್ಟೂಲ್ ಮೇಲೆ ಕುಂತಾಗ ನೀ ಚೌಕ್ ಮನಿ ಮೇಲೆ ಕುಂತಿ, ನಾ ಆ ಸ್ಟೂಲ್ ಬಿಟ್ಟು ನಾನು ಮನಿ ಮೇಲೆ ಕುಂತಾಗ ನೀ ಚಾಪೆ ಹಾಕೊಂಡ್ ಕುಂತೇವ, ಈಗ ನಾನು ಚಾಪೆ ಹಾಕೊಂಡ್ ಕೂತೇನಿ, ನೀ ನೆಲಕ್ ಕುಂತೆಪ್ಪ. ಇಲ್ಲಿ ಇಷ್ಟು ಒಂದು ಸ್ಥಳ ಇದು, ಇಷ್ಟು ಮುಗೀತು. ಇನ್ನ ನಾನು ನೆಲಕ್ಕೆ ಕೂತೇನಿ, ನೀ ಎಲ್ಲಿ ಕುಂಡ್ರಕ್ಕಿದಿ ಎತ್ ಕೇಳಿ ಅತ್ತೆ. ಸೊಸೆ ಏನು ಸಾದಾ ಇರಂಗಿಲ್ಲ, ನೀವು ತಿಳ್ಕೋರಿ. ನಿಮ್ಗೆ ಅತ್ತೆ ಮುಂದೆ ಕೈ ಮುಗಿದ ಅತ್ಯಾರ ಹಂಗ್ರಿ ಹಿಂಗ್ರಿ ಸಾಮಾನ್ಯವಾಗಿ ಮಾತು ಹೇಳ್ತಿರ್ತಾರ. ಸೊಸ್ತ್ಯಾರ ಸಾದಾ ತಿಳಿಬೇಡ್ರಿ, ಅವ್ರ ಒಳೊಳಗ ನಿಮ್ ಬಗ್ಗೆ ವಿಚಾರ ಭಾಳ ಮಾಡಿರ್ತಾರ. ಹೆಂಗ ಅಂದ್ಲಕಿ ಅತ್ತಿ ಹಿಂಗ್ ಕೇಳಿದಾಗ, ಅಲ್ವಾ ನಾನ ನೆಲಕ್ಕೆ ಕುಂತೀನಿ, ನೀ ಎಲ್ಲಿ ಕುಂಡಿರ್ತಿ ಎದ್ ಕೇಳಿ ಅತ್ತೆ. ಅತ್ತೆಯವ್ರ ನಿಮ್ಮ ಸಾಮಾನು ಒಟ್ಟ ಕುಂಡ್ರಂಗಿಲ್ಲ, ನೆಲಕ್ಕೆ ಕೂತೇನಲ್ಲ ಇನ್ನೆಲ್ಲಿ ಕುಂಡಕ್ಕಿದಿ ಅಂತ ಹೇಳಿ ಅತ್ತೆ ಕೇಳಿದಾಗ, ನೀವು ನೆಲಕ್ಕೆ ಕೂತ್ರ 3 ಫೂಟ್ ತೆಗ್ದು ತೆಗೆದು ನಾ ತೆಗ್ನಾಗ ಕುಂಡಿರ್ತಾನ ಅಂದ್ಲಿಕ್ಕೆ ಸೊಸಿ. 3 ಫೂಟ್ ತೆಗ್ದು ತೆಗೆದು ನಾ ತೆಗ್ನಾಗ ಕುಂಡಿರ್ತೇನ್ರಿ ಅಂದ್ಲಿಕ್ಕೆ. ಅತ್ತೆ ಅಷ್ಟಕ್ಕರ ಸುಮ್ಮನೆ ಇರ್ಬೇಕು ಬೇಡ.
ಅಷ್ಟಕ್ಕರ ಸುಮ್ಮ ಇರ್ಬೇಕು ಬೇಡ. ಆಕಿ ತಾಳ್ಮೆ ಪರೀಕ್ಷೆ ಮಾಡಕ್ ಹೋದ್ಲಿಕ್ಕಿ ಅಷ್ಟಕ್ಕೂ ಸುಮ್ಕೊಂಡ್ರಿಲ್ಲ. ಅತ್ತೆ ಏನ್ ಮಾಡ್ಲಿ ಅಂದ್ರ, ಹೌದಲ್ಲ ಸೊಸಿ, ನೀ 3 ಫೂಟ್ ತೆಗ್ಗ ಕುಂದ್ರ ಅಂತ ಹೇಳ್ತಿಲ್ಲ, ಆ 3 ಫೂಟ್ ತೆಗ್ಗ ತೆಗೆದ್ಬೇಕು, ನಾನು ಒಂದು 3 ಫೂಟ್ ತೆಗ್ಗ ತೆಗೆದು ನಾನು ನಿನ್ನ ತೆಗ್ನ್ಯಾಗ ಕೂತಿದ್ರೆ ಏನ್ ಮಾಡ್ತೀನಿ ಅಂದ್ರೆ ಈಗ ತಾಪಾಗಿ ಹೋಗಿತ್ತು. ಈಗ ಸೊಸಿ ಸಾಕಾಗಿ ಹೋಗಿತ್ತು. ಪರೀಕ್ಷೆ ಮಾಡಿ ಮಾಡಿ ಅತ್ತಿ ಈ ಪರಿ ತಲೆ ತಿನ್ನಾಕತ್ತಾಳ ಅಂದಿದ್ಲು. ಈಗ ಸೊಸಿ ಏನ್ ಹೇಳಿದ ಅವಾಗ, ನಾನು ನಿನ್ನ ತೆಗ್ದು ತೆಗೆದು ತೆಗ್ನ್ಯಾಗ ಕೂತೀನಿ ಅಂತ ಹೇಳಿ ಅತ್ತಿ ಸೊಸಿ ಕೇಳಿದಾಗ ಸೊಸಿ ಇಷ್ಟು ಹೇಳ್ತಾಳ, ಅತ್ತೆಯವರೇ ನನಗೂ ನೋಡ್ ನೋಡಿ ಸಾಕಾತಿ, ನೀವು 3 ಫೂಟ್ ತೆಗ್ಗ ತೆಗೆದು ಕೂತ್ರಂದ್ರ ಅದ್ರ ಮ್ಯಾಲ ಮಣ್ಣು ಮುಚ್ಚಿ ಆ ತೆಗ್ಗಿನ ಮ್ಯಾಲ ಹಾಕೊಂಡ್ಬಿಟ್ಟು ನಾನು. ಅದಕ್ಕ ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಅಂತ ಹೇಳಿ. ಅದಕ್ಕೆ ನಾನು ನಿಮ್ಮ ಮುಂದೆ ಹಂಗ ಮಾತಾಡ್ಕೊತ ಕೂತೀವಿ ಅಂದ್ರೆ ಆ ಪರಿಸ್ಥಿತಿ ನನಗೆ ಬರಬಾರ್ದು ಅನ್ನುವಂಥ ಉದ್ದೇಶದ ಈ ಕಥೆ ನೆನಪಾತ್ ನನಗೆ.